ಏ ರಾಣಿ, ಏಯ್ ಹೊರಗ ಬಾರ, ಏ ರಾಣಿ ಹೊರಗ ಬಾ.
ರಾಣಿ, ಏ ರಾಣಿ, ನೋಡಲ್ಲಿ ಬಾಲು, ನೋಡಲ್ಲಿ.
ಅವ್ವ, ಮಾಮ,
ಏನಪ್ಪ ಇದು? ಏ ಬಾಲು, ಇದೇನು ಕೈಯಾಗ ಬಾಟಲ್ಲ? ಈಕಿನೇ ಕರ್ಕೊಂಡ್ ಬಂದೆ ಮನೆಗೆ?
ವಾಟ ಏನೋ ಮಾತಾಡಬೇಡ. ಏ ನೀ ಬಾ.
ರಾಣಿ,
ಅವ್ವ, ಈಕೆ ಯಾಕೆ ಬಂದಾಳ ನಮ್ಮನೆಗೆ? ಈಕಿ ಇವ ಏನ್ ಮಾಮ ಹಿಂಗ್ ಹುಡ್ಕೊಂಡ್ ಬಂದನ್ಲ?
ಬಾಲು, ಏನಪ್ಪ ಇದು? ಹಾ, ಮೋಹಿನಿನ ಯಾಕೆ ಕರ್ಕೊಂಡ್ ಬಂದಿ?
ಏನಿದ? ಹಾ, ನಾಚಿಕೆ ಬರಂಗಿಲ್ಲ? ಸರಿ ನನ್ ಗಂಡನಿಂದ.
ಏಯ್ ಏಯ್, ಅವ ನನ್ನ ಗಂಡದನ.
ಏ ಏನ ಏನ್ ಗಂಡ? ನಾನು ಮೂರ್ ಗಂಟೆಕ್ ನನ್ನ ಮದ್ವೆ ಆಗ ನೀ ಅಲ್ಲಿ ಗಂಡ ಬಿಕ್ಕನಾಸಿ.
ಏಯ್, ಅವ ನನ್ನ ಮನಸ್ನ್ಯಾಗ ಮದ್ವೆ ಆಗ್ಯಾನ.
ಎಲ್ಲಿ ಮನಸ? ಯಾವ ಮನಸ? ನನ್ ಗಂಡ ನಾನು, ನನ್ ಗಂಡನ ಯಾವತ್ತೂ ಬಿಟ್ಕೊಡಂಗಿಲ್ಲ.
ಏ ಏ ಮಾಮ, ನಿನಗ್ ನಾನ್ ಬೇಕೋ ಅವ್ರ್ ಬೇಕೋ?
ಬಿಡವ್ವ ನೀನ್. ರಾಮಮ್ಮ ಇಲ್ಲಿ.
ಬಿಡು.
ಏ ಮಾಮ, ನಿನಗ್ ನಾ ಬೇಕೋ ಆಕಿ ಬೇಕೋ?
ಮಾಮ, ನಾ ಬೇಕೋ ಅಕ್ಕಿ ಬೇಕೋ ನಿನಗ?
ಏ ಮಾಮ, ನಿನಗ್ ನಾ ಬೇಕೋ ಆಕಿ ಬೇಕೋ?
ನನ್ನ ಅಗ್ನಿ ಸಾಕ್ಷಿಯಾಗಿ ಮದ್ವೆ ಆಗಿಲ್ಲ ನೀನ್, ಪ್ರೀತಿ ಮಾಡಿ ಮದ್ವೆ ಆಗಿಲ್ಲ.
ಏಯ್, ಅವನು ನಾನ್ ಮದ್ವೆ ಆಗಿನಿ, ನೆನಪಿರ್ಲಿ ನಿನಗ.
ರಾಣಿ,
ಏನ್ ಮದ್ವೆ ಆಗಿ?
ರಾಣಿ,
ಬಿಡವ ನೀನ.
ಏಯ್, ನನ್ನ ಹೊಡ್ದಲ್ಲ ನೀನ, ನಿನ್ನ ನಿಮ್ ಮನ್ಯಾಗ ಇರಕ್ಕ ಬಿಡಂಗಿಲ್ಲ ನಾನು. ಮಾಮ, ಅಕ್ಕಿ ನನ್ ಹೊಡ್ದಳ, ಅಕ್ಕಿ ಮನ್ಯಾಗ ಇರಬಾರ್ದ, ಅವ್ರಿಬ್ರನ್ನ ಹೊರಗಾಕ.
ಬಾಲು, ಏನು ಇದು? ಏನು ಇದೆಲ್ಲ? ಏನ್ ಮಾಡಕತ್ತೀರ ನೀವು? ಆ
ಮಾಮ, ನಾ ಬೇಕೋ ಅಕ್ಕಿ ಬೇಕೋ ಡಿಸೈಡ್ ಮಾಡ.
ಮಾತಾಡೋ, ಯಾಕೆ ನಿತ್ಯ ಗರಗಂಬುತ್ತಾರ?
ಮಾಮ, ಈಗ ನೀ ಮಾತಾಡ್ಲಿಲ್ಲ ಅಂದ್ರ ಸರಿ ಇರಂಗಿಲ್ಲ. ನಿನಗ್ ನಾ ಬೇಕಂತ ಹೇಳ್ಬೇಕ್, ನೀನು ಅಕ್ಕಿನ ಹೊರಗ್ ಹಾಕಬೇಕ ಹೇಳಾಕತ್ತೀನಿ. ಮಾಮ, ನಿನಗ್ ನಾ ಬೇಕಾದ್ರೆ ಇವ್ರಿಬ್ರು ಹೊರಗ್ ಹಾಕ.
ಮೋಹಿನಿ, ಏನ್ ಮಾತಾಡ್ತಿದೀಯ?
ಅಕ್ಕ, ಇನ್ನು ಒಂದ್ ಏಟ್ರಾಕಿ ಬಿತ್ತತ್ತಿಕೋ, ನಾ ಮನುಷ್ಯತ್ವ ಬರುದು ರಾಕ್ಷಸ ಆಗ್ಬೇಕಾಕತೆ.
ಏ ಬಾಲು, ಏನಾಗೈತೆ ನಿನಗ? ಆ ಅಕ್ಕ ಅಂದ್ರ ಎಷ್ಟು ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದಿ, ಎಲ್ಲಿ ಹೋತ್ರ ನೀನು ಮರ್ಯಾದೆ? ಹೆಂಡತಿ ಅಂದ್ರ ಎಷ್ಟು ಪ್ರೀತಿ ಮಾಡ್ತಿದ್ದಿ. ರಾಣಿ ನನ್ನ ಜೀವ, ನನ್ನ ಉಸಿರ ಅಂತಿದ್ದಿ. ಹೋಗಿ ಹೋಗಿ ಬಿಕನಾಸಿದ ಕರ್ಕೊಂಡು ಬಂದಿಯಲ್ಲ, ನಾಚಿಕೆ ಆಗಂಗಿಲ್ಲನ?
ಯಾವ ಅಕ್ಕ ಏನ್ ತಂದದಿ? ನಿಮಗ ತಿನ್ನಕ ಕುಳಿನ ಗತಿ ಇರ್ಲಿಲ್ಲ. ನಾನು ನಾಲ್ಕು ತುತ್ತು ನಿಮಗ ಅನ್ನ ಹಾಕ್ತಂತೇಳಿ ಇಲ್ಲಿ ಬಂದ ಬಿಕ್ಕಿ ಮಾಡತ್ತೀರಿ ನೀವೆಲ್ಲ. ಈಗ ಮೋಹಿನಿ ನನಗ ಬೇಕ, ಆಕಿಗೆ ಏನ್ ಹೇಳಿದ್ರ ನಿಮ್ಮನ್ನ ಕಡದ ಹೆಡಗಿನ ತುಂಬ್ತಾನೆ.
ಏ ಬಾಲು, ಬಾಲು, ಏನಾಗೈತಿ ನಿನಗ? ಇವ್ರು ಸರಿ ಇಲ್ಲೋ, ಇವ್ರಪ್ಪ ಆಕಿನು ಇವ್ರು ಬಾಳ್ ನೀಚ್ ಅದಾರ. ನಿನ್ನ ಬಾಳೆ ಹಾಳ ಮಾಡ್ದಕ್ಕ ಗಂಟು ಬಿದ್ದಾರ. ನೀನು ಸರ್ವನಾಶ ಆಗಿ ಹೋಗ್ತೀಯೋ ನೋಡಪ್ಪ. ಬ್ಯಾಡ ಅಂದ್ರ ನಾನು ಮನೆ ಬಿಟ್ಟು ಹೋಗ್ಕನ. ನನ್ನ ಮಗಳನ್ನ ಕೈ ಬಿಡ್ಬೇಡಪ್ಪ, ಕೈ ಬಿಡ್ಬೇಡ. ನಿನ್ನ ನಂಬ್ಕೊಂಡು ಬಂದಾಳಕ್ಕೆ ಇದ್ರ ಸಂಬಂಧ ಬ್ಯಾಡ ಅಂತೀನೋ, ಹಠ ತೊಟ್ಟ ಮದುವೆ ಆಗಿ ಈಗ ಹಿಂಗ್ ಮಾಡಕತ್ತಿ, ನಿನಗ್ ನಾಚಿಕೆ ಆಗಂಗಿಲ್ಲನ?
ಅಕ್ಕ, ಅಕ್ಕನೋ ಅಧಿಕಾರ ಇಟ್ಕೊಂಡ ಎತ್ತರ ಮಾತಾಡಬೇಡ. ಏ ನನ್ನ ಮೋಹಿನೂ ಇಲ್ಲೇ ಇರ್ತಾಳ, ಎಲ್ಲಾ ತಡ್ಕೊಂಡು ಇರಾಗಿದ್ರ ಏರ, ಇಲ್ಲ ಆದ್ರ ಗಂಟು ಮುಟ್ಟೆ ಕಟ್ಕೊಂಡ ಅದ ಪತ್ರ ಶೆಡ್ನಾಗ ಇರೋರಿ. ಸರಿ ಹಾದವೇರಿ.
ಮಾಮ ನಿಂದ್ರ, ನಿಮ್ ಪ್ರೀತಿ ಮಾಡ್ ನನ್ ಮದ್ವೆ ಆಗಿಲ್ಲ. ಆಕಿ ಸಹವಾಸ ಯಾಕ್ ಮಾಡಕ್ ಹೋದಿ? ಇಲ್ಲೇ ಇರ್ ಮಾಮ, ಆಕಿನ್ ಕಳ್ಸಿ ಬಿಡ, ಆಕಿನ್ ಬಿಟ್ ಬಿಡ್ ಮಾಮ. ನಾ ನಿನ್ ಜೊತಿನೇ ಇರ್ತೇನ್ ಮಾಮ. ನೀ ಯಾಕ್ ಹಿಂಗ್ ಯಾಕ್ ಮಾಡಕ್ ಹೋದಿ ಮಾಮ? ಯಾಕ್ ಮಾಮ ಆಕಿ ಸವಾಸ ಯಾಕ್ ಮಾಡಿ? ನೀ ಹೆಂಗಾಗಿ ನಿನ್ ಮಕ್ಕ ನೋಡ್ಕೊ ಮಾಮ. ಮಾಮ ಅವ್ವ ನೀನಾರು ಹೇಳವ್ವ ಮಾಮಾಗ.
ಹೌದು ಬಾಲು, ನೀವು ಒಳ್ಳೆ ಬಾಳದೀಪ, ನಿನ್ನ ಕೆಟ್ಟವನ್ ಮಾಡಕತ್ತಾರ ಅವ್ರ. ನನ್ ಮಾತ್ ಕೇಳೋ ಬಾಲು.
ಏ ಏನು ಹೆಚ್ಚದ್ ಮಾತಾಡ್ಬೇಡ್ರಿ. ಸರಿ.
ರಾಣಿ,
ಅವ್ವ
ಏ ಬಾಲು, ಬಾಲು, ಅವ್ವ, ಬಾಲು ನಡಿಯವ. ನೀನ್ ಹನಿ ಬರ್ದಾಗ ಹಿಂಗ ಆಗ್ಬಾರ್ದಾಗಿತ್ತು. ಬಾ, ನನ್ನ ಮಗಳು ಬಾಳೆ ಚಂದ ಆಕತ್ತಂತ ನೂರಾರು ಕನಸು ಕಟ್ಕೊಂಡಿದ್ದೆ. ಆದ್ರ ಇವ್ ಹಿಂಗ್ ಮಾಡ್ತಾನಂತ ನಾನ್ ಅನ್ಕೊಂಡಿಲ್ವ. ರಾಣಿ, ನಿನ್ ಬಾಳೆ ಹಿಂಗ ಆಗತ್ತಂತ ಗೊತ್ತಿರ್ಲಿಲ್ವ. ಆ ದೇವ್ರಿಗೆ ನನ್ನ ಮಗಳ ರಾಣಿ ಅಂತ ಹೆಸರಿಟ್ಟನೆ, ರಾಣಿ ತರ ಇರ್ಲಂತ ಹೇಳಿ ಎಷ್ಟು ಬೇಡ್ಕೊಂಡೆ. ಆದ್ರ ಕೊನೆಗೆ ಹಿಂಗ್ ಮಾಡ್ಬಿಟ್ಟ. ನಡಿವಾ, ನಿನ್ ಹರಿಬಾರ್ದಾಗ ಇದ್ದಂಗ ಆಕೈತಿ. ನಾನ್ ನಿನಗ್ ದುಡ್ಡು ತಂದ್ ಹಾಕ್ತೇನೆ, ನಡಿ ನಡಿ.
ಯವ್ವ ಹಿಂಗ್ಯಾಕ್ ಕುಂತೀನಿ? ಹಾ ಮಾಮ ಎಷ್ಟ್ ಹೊಡಿಲಿ ಬಡಿಲಿ, ನಾ ಅವನ್ ಜೊತೆನ ಜೀವನ ಮಾಡ್ತೇನೆ. ನೀ ತಲಿ ಕೆಡಿಸ್ಕೋಬೇಡ್ವೆ. ನಾ ಮನಿಗ್ ಮತ್ ಹೋಗತ್ತೇನೆ. ಅವ್ ನಮ್ನ ಹೊರಗ್ ಹಾಕಿದ್ರೆ ಏನ? ಹಾ ಅಕ್ಕಿ ಬಂದ್ರೆ ಏನ?
ಬೇಡವಾ
ನಾ ಹೋಗ್ತೇನಿ, ನೀ ತಲಿ ಕೆಡಿಸ್ಕೋಬೇಡ ಯವ್ವ.
ಬೇಡವಾ ಬೇಡ, ನಿನಗಾದ್ರ ಸಹಿಸ್ಕೊಳ್ಳೋ ಶಕ್ತಿ ನನಗಿಲ್ಲ. ಬೇಡ ಮಗಳ, ಇಲ್ಲೇ ಇರ್ಲಿ. ಅವ್ ಯಾವಾಗ ಬರ್ತಾನ ಬರ್ಲಿ.
ಮಾಮನು ಬಿಟ್ಟಿರೋ ಶಕ್ತಿ ನನ್ಗಿಲ್ಲವ್ವ. ನಾ ಹೋಗ್ತೀನಿ ಆ ಮನಿಗ್, ನಾ ಹೋಗ್ತೀನಿ ಬೇ.
ಓಕೆವಾ, ನಿನ್ ಮನಸ್ಸಿದ್ದ ಅಂತ ನನಗ್ ಗೊತ್ತಾಕೈತವ. ಗಂಡನ್ ಬಿಟ್ಟ ಒಂದು ಕ್ಷಣ ಇದ್ದವಳಲ್ಲ, ಮದುವೆ ಆಗಿ ಎಷ್ಟು ದಿವ್ಸ ಇದ್ರುನು ಒಂದು ಕ್ಷಣ ಬಿಟ್ಟ ಎಲ್ಲಿ ಹೋಗಿಲ್ಲ ಇಬ್ರು. ಅದಕ್ಕ ಆಯ್ತವ, ನಿನ್ ಇಷ್ಟದಂತ ಆಗ್ಲಿ. ಚಂದಂಗ ಇಟ್ಕೊಂಡ್ರ ಇರ, ಇಲ್ದಿದ್ರ ಯಾವತ್ತು ನಿಮ್ಮ ಅವ್ವನ ಬಾಗ್ಲ ನಿನಗ್ ತೆರೆದಿರ್ತೈತಿ, ಒಳ್ಳೆ ಬಂದ್ ಬಿಡುವ.
ಹಾ ಅವ್ವ
ರಾಣಿ,
ಹೇಳವ್ವ.
ರಾಣಿ, ಇದ ನಿರ್ಧಾನವ, ನಿನ್ನ ಮನಸ್ಸು ಬದಲಾಸವ ತಾಯಿ.
ಬದ್ಲಾಯ್ಸೋ ಅಂತದ್ ಏನಿಲ್ಲವ್ವ. ಮಾಮನ್ ಬಿಟ್ಟಿರೋ ಶಕ್ತಿ ನನ್ಗಿಲ್ಲ. ಅವ್ನ್ ಹೊಡಿಲಿ ಬಡಿಲಿ, ನಮ್ಮ ಮಾಮನ್ ಜೊತೆನ ಜೀವನ ಮಾಡ್ತೇನೆ. ಅವ್ನ್ ಬಿಟ್ಟಿರೋ ಶಕ್ತಿ ನನ್ಗಿಲ್ಲ. ಅವ್ನ್ ಹೊಡಿಲಿ ನನ್ ಸಾಯಿಸ್ಲಿ, ಆ ಮನಿಗೆ ನಾ ವಾಪಸ್ ಹೋಗ್ತೇನೆ. ಮುಂದಿಂದ ದೇವ್ರ ಅದಾನ.
ಅಂದ್ರ ಈಗ ಹೋಗೇ ಬಿಡ್ತೀನಂತೇನವ?
ಆಯ್ತವ್ವ, ನಾ ಹೋಗ್ತೇನೆ.
ಹುಷಾರ್ ರಾಣಿ, ಸಿಟ್ಟಿಗೇರಿ ಏನಾರ ಮಾಡಿಗಿಡ್ಯಾನ. ಯಾಕೋ ನಿನ್ಗ ಮನಸ್ಸ ಕಳ್ಸಾಕ್ ನನಗ ಮನಸ್ಸು ಒಪ್ಪುವತ.
ಏನ್ ದುಃಖ ಮಾಡ್ಕೋಬೇಡವ್ವ, ನಾ ಹೋಗ್ತೇನೆ. ಅಲ್ಲಿ ಏನ್ ಆಕಿತ್ಲ ನಾನ್ ನಿನಗ್ ಹೇಳತ್ತೇನಲ್ಲ, ಯಾಕ್ ತಲೆ ಕೆಡಿಸ್ಕೋತಿ ನನ್ ಬಗ್ಗೆ? ಬಿಡ್ವಾ, ಅಳಕ್ ಹೋಗ್ಬೇಡವ್ವ.
ಅಂದಾಗ ಮನಿಗ್ ಬಂದ್ ಹೋಗ್ತೀನಿ. ಹ ಹುಷಾರ್ ಮಗಳ
ಆಯ್ತ್, ಬರ್ತೇನವ್ವ, ಬರ್ತೇನೆ.
ರಾಣಿ, ಹುಷಾರ್.
ದೇವ್ರ, ನನ್ ಮಗಳನ್ನ ಚಂದಂಗಿಡ್ಪ. ನಿನ್ನಲ್ಲಿ ಶರಗೊಡು ಬೇಡ್ಕೊಳದಂದ ಮತ್ತೇನಿಲ್ಲ. ಗಂಡ ಹೆಂಡತಿ ಚಂದಂಗಿರು. ಆ ಹತ್ತಿದ ಪಿಸಾಸಿ ಬಿಟ್ಟು ಹೋಗಂಗ್ ಮಾಡಪ್ಪ ದೇವ್ರ. ಇಷ್ಟಪ್ಪ ನಿನ್ನಲ್ಲಿ ಶೆರಗೊಡ್ಡು ಬೇಡ್ಕೊಳ್ಳೋದು.
ರುಕ್ಮವ್ವ, ನಾ ಏನು ಚಾಲೆಂಜ್ ಮಾಡಿ ಹೋಗಿದ್ದೆ ನಿನಗ, ಹಂಗಾತಿಲಿಗ ನಿನ್ನ ಪರಿಸ್ಥಿತಿ.
ಹೌದಪ್ಪ, ನೀನು ಚಾಲೆಂಜ್ ಮಾಡಿ ಹೋಗಿದ್ದೆಲ್ಲ, ಅದಕ್ಕ ನನ್ನ ಮಗಳ ಬಾಳೆ ಎಲ್ಲ ಸತ್ಯಾನಾಶ ಮಾಡಿಬಿಟ್ಟೆ. ಏನು ಇಲ್ದ ಕೊಳ್ಳ ಕರ್ಮಣ ಇಲ್ದ ಮನಿ ತನ್ನ ಮಗಳು ಹೋಗ್ಸಿಯಲ್ಲ, ನಿನಗ್ ಮಾನ ಮರ್ಯಾದೆ ಇಲ್ಲನ? ಆ ತಾಳಿ ಕಟ್ಟಿ ಮದ್ವಿ ಮಾಡಿ ಮತ್ತೊಬ್ಬ ಕೊಡದ್ ಬಿಟ್ಟು ಕೇಸಿಂದ ನನ್ನ ಮಗಳು ಬಾಳೆನ ಹಾಳು ಮಾಡ್ಬೇಕು ಅನ್ನೋದಿತ್ತ ನಿನ್ನ ಮನಸ್ನ್ಯಾಗ. ಆ ದೇವ್ರ ನಿನ್ನ ಕ್ಷಮ್ಸಂಗಿಲ್ಲಪ್ಪ, ಕ್ಷಮ್ಸಂಗಿಲ್ಲ.
ದೇವ್ರು ಕ್ಷಮಿಸೋದು ಅದು ಈಗಿನ ಕಾಲದಾಗ ನೋಡೋ, ಮಾನ ಮರ್ಯಾದೆ ಇವನ್ನೆಲ್ಲ ಮೂಲಿಗಿಟ್ಟವ್ರ ಮಹಾ ಮೇಧಾವಿಯಾಗಿ ಮೆರೆಯೋದು. ಅದೆಲ್ಲ ನಿನಗ್ ಗೊತ್ತಾಗುದಿಲ್ಲ. ನನಗ ನನ್ನ ಹಠ ಸಾಧಿಸ್ಬೇಕಾಗಿತ್ತು, ಸಾಧಿಸಿ ನಿನ್ನ ಮಗಳ ಜೀವನ ಹಾಳು ಮಾಡಿನಷ್ಟ.
ಅಲ್ಲ ಮಮ್ಮ, ನಾವೇನ್ ನಿನಗ ಅನ್ಯಾಯ ಮಾಡಿದೀವಿ? ನನ್ನ ಮಗಳು ಬಾಳೆ ಎಲ್ಲ ಹಾಳು ಮಾಡಿಬಿಟ್ಟೆ. ಆದ್ರ ಮುಕ್ತ ಮನುಷ್ಯಳ ಅವಳು, ಆಕೆ ನಿನಗ ಅನ್ಯಾಯ ಮಾಡಿದ, ಅದರಿಂದ ನಿನಗೆ ಏನ್ ಸಿಕ್ತ? ಹಿಂಗ್ ಮಾಡಬಾರ್ದಿತ್ತಿ ನೀನು, ಹಿಂಗ್ ಮಾಡಬಾರ್ದಿತ್ತಪ್ಪ.
ಏನು ಮಾಡಿದ್ಲ? ನನ್ನ ಮಗಳಿಗೆ ಕೊಡಬೇಕಾದವನಿಗೆ ನಿನ್ನ ಮಗಳ ಕೊಟ್ಟೆಲ್ಲ. ಆವಾಗ ನಿನ್ನ ಮಗಳ ದೊಡ್ಡ ತಪ್ಪು ಮಾಡಿದ್ಲು. ಆ ಮಗಳಿಗೆ ಕೊಟ್ಟ ನೀ ದೊಡ್ಡ ತಪ್ಪು ಮಾಡಿದೆ ಅಂದಾಗ ನನ್ನ ಸೇಡು ನಾ ತೀರ್ಸ್ಕೋಬಾರ್ದ? ನನ್ನ ಮಗಳಿಗೆ ನಾ ನನ್ನ ಅಳೆಯನಿಗೆ ಕೊಡಬಾರದ? ಈಗ ಅವಂಗ ಅಪವಾದ ಬರುವಂಗ ಮಾಡೀನಿ. ನಾಳೆ ಶೀಲಾ ಕೆಡ್ಸಾನ ಅಂತ ಸಮಾಜದೊಳಗ ಅವನ ಕೈಯಿಂದ ಆಕೆಗೆ ತಾಳಿ ಕಟ್ಟಿಸ್ತೇನೆ. ಅದನ್ನ ನೋಡಿ ತಾಯಿ ಮಗಳು ನೀವು ಬೆಕ್ಕಿ ಬೆಕ್ಕಿ ಅಳಬೇಕು. ಹಂಗ ಮಾಡ್ಲಿಲ್ಲ ನಾನು ಸಿಡಿದೆದ್ದ ಸಿದ್ದಪ್ಪನ ಅಲ್ಲ.
ನಿನ್ನ ಜನ್ಮಕ್ಕೆ ನಾಚಿಕೆ ಆಗಲಿ. ಇಂಥದ್ ಮಾಡಾಕ ನಿನಗ ನಾಚಿಕೆ ಬರೋದಿಲ್ಲನ? ಆ ಒಬ್ರು ಹೆಣ್ಣು ಮಕ್ಳು ಬಾಳೆ ಮುರಿಯಾಕ ನಿನ್ನ ಮನಸ್ಸಾದ್ರೆ ಹೆಂಗ್ ಬಂತ? ನಿನ್ ಸ್ವಲ್ಪ ಒಂದಿಟ್ಟು ಮನುಷ್ಯತ್ವರ ಐತಿಲ್ಲ ನಿನ್ನ ಹತ್ತರ. ನನ್ನ ಮಗಳ ಅಂತ ಅನ್ಯಾಯ ಏನ್ ಮಾಡಿದಳು? ನಾ ನಿನಗೆ ಏನ್ ದ್ರೋಹ ಮಾಡಿದ್ನಿ? ಸ್ವಾದ್ರ ಮಾವ ಸ್ವಾದ್ರ ಮಾವ ಅಂತ ನಮ್ಮ ತಮ್ಮಗ ಎಷ್ಟು ಹೇಳ್ತಿದ್ನಿ ಬುದ್ಧಿ, ದೊಡ್ಡ ಹೋದನಪ್ಪ, ನಮ್ಮ ಮನೆಗ್ ಹಿರಿಯ ಅದಾನಂತ. ಆದ್ರ ನೀ ಹಿರಿಯ ಅಲ್ಲ, ಲುಚ್ಚ ಅದಿನಿ ಲುಚ್ಚ.
ಲುಚ್ಚಾನ್ ಬಚ್ಚಾನ್, ನೀ ಏನಂದ್ರು ನನ್ನ ತಲೆಗೆ ಹತ್ತೋದಿಲ್ಲ. ಯಾಕ? ನನಗ ನನ್ನ ಹಠಾನ ಮುಖ್ಯ. ಘಟ ಉರುಳಿದ್ರು ಚಿಂತಿಲ್ಲ, ಹಠ ಸಾಧಿಸಲಾರದ ಸತ್ರ ನನ್ನ ಮನಸ್ಸಿಗೆ ನೆಮ್ಮದಿ ಸಿಗುದಿಲ್ಲ. ನೀ ಏನಂದೆ? ಮನುಷ್ಯ ಅದಿಲ್ಲ ಅಂತ. ಮನುಷ್ಯತ್ವ ಇದ್ದವ್ರಿಂತ ಕೆಲಸ ಮಾಡ್ತಾರ? ಆ ಮನುಷ್ಯತ್ವ ಅನ್ನೋದನ್ನ ಮಾರಿದ ಮೇಲ ನನ್ನ ಗೆಲುವು ಸಿಕ್ಕಿದ್ದು. ಇನ್ನು ನೀವು ಸಾಯುತನ ತಾಯಿ ಮಗಳು ಭಿಕಾರಿಯಾಗಿ ಮೆರಿಬೇಕು. ಅದನ್ನ ನಾ ನೋಡಿ ನಕ್ಕೊತ್ತ ಇರ್ಬೇಕು, ನೆನಪಿಟ್ಕೋ.
ಉದ್ಧಾರ ಆಗುದಿಲ್ಲ ನೀನು, ಉದ್ಧಾರ ಆಗುದಿಲ್ಲ, ಸರ್ವನಾಶ ಆಗಿ ಹೋಗ್ತೀಯ, ನೀ ಅಳಗಾಲಾಗ ಹೋಗ್ತೀಯ. ನನ್ ಶಾಪ ನಿನಗ್ ತಟ್ಟೆ ತಟ್ಟತೆ. ನನ್ನ ಮಗಳು ಎಷ್ಟು ಮರ ಬರ ಅಂತಾಳಲ್ಲ, ಅಕ್ಕಿ ಶಾಪ ನಿನಗ್ ತಟ್ಟತೈತಿ. ನೀನು ಒಂದು ದಿವ್ಸ ಬೀದ್ಯಾಗ ನಾಯಿ ತರ ಆಗಿ ಸಾಯ್ತಿ. ಭಗವಂತ, ನೀನ ಕಾಪಾಡ್ಬೇಕಪ್ಪ ನನ್ನ ಮಗಳನ್ನ, ನೀನ ಕಾಪಾಡ್ಬೇಕು.
ಮಾಮ ಮಾಮ ಮಾಮ,
ನೀನಾ? ನೀನ್ ಯಾಕೆ ಬಂದಿದ್ಯಾ ಇಲ್ಲಿಗೆ?
ನನ್ನ ಮನಿಗ್ ಬರಾಕ ನಿಂದೇನ್ ಪರ್ಮಿಷನ್? ಮುಚ್ಕೊಂಡಿಂದ್ರ ನನ್ ಗಂಡನ್ ಜೊತೆ ಮಾತಾಡತ್ತ ನಾನಲ್ಲಿ.
ಏ, ಇದು ನನ್ನ ಮನಿ, ನಿಂದಲ್ಲ.
ನನ್ ಮನಿ ಅಂತ ಅಲ್ಲ ಅಂತ ಅವ್ರು ಹೇಳಿ ನನಗ್, ನೀ ಹೇಳಕ್ ಹೋಗ್ಬೇಡ, ಸುಮ್ಮನೆ ನಿಂದ್ರ.
ಮಾಮ, ಏನೋ ಹೇಳಿದ್ರ ಕೇಳ್ಸ್ಕೊಂಡ್ ನಿಂತೇನ?
ಏಯ್, ಹೆಚ್ಚ ಮಾತಾಡ್ಬೇಡ. ಈ ಮನಿಗೆ ಯಾಕನೆ ಅಲ್ಲ, ನಿನಗೆ ಯಾರು ಬಾ ಅಂದಾರ ಇಲ್ಲಿ? ನೀ ಎದಕ್ ಬಂದದೆ? ನಡೆ ನಡೆ ಆ ಕಡೆ.
ಮಾಮ, ನನಗ್ ನೀ ಬೇಕಂತ ಹೇಳಿ ಬಂದಿನ್ ಮಾಮ, ಬ್ಯಾಡ ಅಂತ ಹೇಳಿ ಬಂದಿಲ್ಲ. ಅಕ್ಕಿ ಯಾರೋ ಏನೋ, ನಾನ್ ನಿನ್ ಪ್ರೀತಿ ಮಾಡ ಮದ್ವೆ ಆಗಿಲ್ಲ ಮಾಮ, ನಾನ್ ನಿನ್ ಬಿಟ್ಟು ಹೋಗೋದಿಲ್ಲ ಮಾಮ.
ಸರಿ.
ಮಾಮ, ನಿನಗ್ ನಾ ಬೇಕಂದ್ರ ಅಕ್ಕಿನ ಈಗ ಹೊರಗ್ ಹಾಕ್ಬಾ, ಅಲ್ಲಿವರೆಗೂ ನನ್ ಮಕ ತೋರ್ಸ್ಬೇಡ.
ಮಾಮ, ನಿನ್ ಬಿಟ್ಟಿರೋ ಶಕ್ತಿ ನನ್ಗಿಲ್ಲ ಮಾಮ. ಯಾಕ್ ಹಿಂಗ್ ಮಾಡತ್ತಿ? ನೀ ಹೊಡೆದ್ರು ಹೊಡಸ್ಕೋತೇನ್, ಬೈದ್ರು ಬೈಸ್ಕೋತೇನ್, ನಿನ್ ಬಿಟ್ಟಿರೋ ಶಕ್ತಿ ನನ್ಗಿಲ್ ಮಾಮ. ಯಾಕ್ ಹಿಂಗ್ ಮಾಡತ್ತಿ ಮಾಮ? ಹೇಳ ಮಾಮ, ಹೇಳ
ಏಯ್ ಏಯ್, ನೀ ಹಿಂಗಾದ್ರೆ ಕೇಳೋದಲ್ಲ, ನೀನ್ ಏನ್ ಮಾಡ್ಬೇಕಂತ ಗೊತ್ತೈತಿ. ನಡಿ ನಡಿ
ಮಾಮ. ಮಾಮ ಬಿಡ್ ಮಾಮ. ಮಾಮ, ನನ್ ಎಲ್ ಕರ್ಕೊಂಡ್ ಹೊಂಟಿ ಮಾಮ?
ಬಾರ ಬಾ.
ಎಲ್ ಕರ್ಕೊಂಡ್ ಹೊಂಟಿ ಮಾಮ? ಬಿಡ್ ಮಾಮ, ಬಿಡ.
ಏಯ್, ನೀನ್ ಏನ್ ಹೇಳಿ ನನ್ನ ಮೋಹಿನಿ ಮಧ್ಯೆ ಬರಬಾಳತೇನಿ, ಎದಕ್ ಬಂದಿದೀನಿ?
ಯಾಕ್ ಬರ್ಬೇಡಂತಿ ಮಾಮ ನನಗ? ನಾ ಬರಕಿನ. ನೀ ಅಕ್ಕಿ ಸಲುವಾಗಿ ನನ್ ಹಿಂಗೆಲ್ಲ ಮಾಡತ್ತಿಲ್ಲ, ನಿನ್ಗೇನು ಅನ್ಸಂಗಿಲ್ಲ, ನಾಚಿ ಬರಂಗಿಲ್ಲ. ನನ್ ಸಂಬಂಧ ನಮ್ಮವ್ವ ನಂಬಿ ಕುಂತಾಳ, ನೀ ನನ್ ಚಲೋತೆ ನೋಡ್ಕೋತಿ ಅಂತ. ನೀ ನೋಡಿದ್ರ ಇಂತ ಕೆಲ್ಸ ಮಾಡತ್ತಿ. ಛೀ!
ಏಯ್, ನನ್ನ ಇಷ್ಟ, ನಾ ಮನುಷ್ಯ ಮದುವೆ ಮಾಡ್ತಾನ, ಬೇಕಾದ್ ಮಾಡ್ತಾನ. ಇರಂಗಿದ್ರ ಎಲ್ಲ ಸೇರ್ಸ್ಕೊಂಡ್ ಏರ ನಾಯಿ ಕುಲಿಗೈತೆ. ಅದನ್ನ ಬಿಟ್ಟು ಬಂದ್ ಅದಾತು ಇದಾತು ಹರಿಡಿದಿ. ನಾ ಏನ್ ಮಾಡ್ತಾನ ನನಗ ಗೊತ್ತಿಲ್ಲ. ಹೇಳಾಕತ್ತೇನ್ ರಾಣಿ, ರಾಣಿ ಕೇಳ್ಸ್ಕೊ, ಸೋಮ್ಯರೇಗ್ರ ಅಂತೀರಿ ಹಾಪ್ ಮಾಡಬೇಡ.
ಏನ್ ರಾಣಿ ರಾಣಿ ಅನ್ನತಿ ಮಾಮ ನೀನ? ರಾಣಿನ ರಾಣಿಗತೆ ನೋಡ್ಕೋತೀನಿ ಅಂತ ಹೇಳಿ ನನ್ ಮದ್ವಿ ಮಾಡಿ ಕರ್ಕೊಂಡ್ ಬಂದಿಲ್ಲ. ನಾನಾಗಿ ನಿನ್ನೇನ್ ಮದ್ವಿ ಆಗ್ತೇನೆ ಅಂದಿಲ್ಲ. ನೀನ ನನ್ನ ಮನಿ ಮಠ ಬಂದ್ ನೀನ ನನ್ನ ಮದ್ವಿ ಆಗ್ತೇನೆ ಅಂದಿ. ಆದ್ರೆ ನೀ ಇಂತ ಕೆಲ್ಸ ಮಾಡ್ತೀನಿ ನಾ ಅನ್ಕೊಂಡಿದ್ದಿಲ್ಲ ಮಾಮ.
ನನಗ ಎದುರು ಮಾತಾಡ್ತೀಯನ ನೋಡು. ನನ್ ಮೋಹಿನಿ ನನಗೆ ಹೇಳ, ನಿನ್ ಎಲ್ಲರೇ ಆಕಿನ ಹೋಗಿ ಬಿಸಾಕ್ ಬಾ ಅಂತೇಳಿ. ನೋಡು, ನಿನಗ ಹೇಳಾಕ್ತೇನೆ, ಕಣ್ಣು ಮುಂದೆ ಕನಸು ಬರ ತಲೆ ಹೋಗ.
ರಾಣಿ, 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 ಹಾ ಸತ್ತ ಹೋಗ್ಯಾಳ. ನಾ ಏನು ಈಕಿನೇ ಬೇದ ಕಳಿಸ್ಬೇಕಂತ ಬಂದ್ರ ಜಗಾಡ್ಗೂ ಮನೆ ಸತ್ತ ಹೋಗ್ಯಾಳ. ಇಲ್ಲ, ಯಾರು ನೋಡಿಲ್ಲ. ಮೋಹಿನಿ, ಮೋಹಿನಿ, ಮೋಹಿನಿ,
ಯಾಕ್ ಮಾಮ ಹಿಂಗ್ಯಾಕ್ ಗಾಬ್ರಿಗೆ?
ಗಾತಾತ್ ಮೋಹಿನಿ, ದೊಡ್ಡ ಗಾತಾತ.
ಏನಾತ?
ಆಕಿನ ನೀ ಎಲ್ಲಾರು ಕಳಿಸಿ ಬಾ ಅಂತ ಹೇಳಿದೆ.
ಹಾ
ನಾಕಿಗೆ ನಾಲ್ಕು ಹೊಡೆದ ಅಲ್ಲೇ ಎಲ್ಲಾರು ಕಳಿಸಿ ಬರ್ಬೇಕಂತ ಹೋಗಿದ್ನಿ.
ಹಾ
ಆವೇಶದಾಗ ಸಿಟ್ಟಿಗೇರಿ ಹೊಡಿ ಮುಂದ ಏನ್ ಉಗಿಸ್ಕೊಟ್ನಿಲೆ, ಅಲ್ಲೇ ಕಲಾಸ ಆಗ್ಯಾಳ.
ಹಾ ಏನೋ ಸತ್ತ ಬಿಟ್ಲಾ?
ಹಾ
ಅಲ್ಲ, ನೀ ಕಾಸ ನಿಮ್ಮ ಅಕ್ಕನ ಮಗಳನ್ನ ಸಾಯ ಹೊಡ್ದಿ ಅಂದ್ರ ಇನ್ನು ನನ್ನ ಸಾಯ ಹೊಡಿಲಾರ ಬಿಡಂಗಿಲ್ಲ ನೀ. ನೀನಂತ ಜೋಡಿ ನಾ ಇರ್ಲಿ ಆಗೋದಿಲ್ಲ, ನಿನ್ ಜೋಡಿ ನಾ ಇನ್ ಬದುಕಂಗಿಲ್ಲ. ನೀನ್ ಬೇಡ.
ಮೋಹಿನಿ, ಮೋಹಿನಿ.